ತನಿಷಾನ ಸೀಕ್ರೆಟ್ ರೂಮ್ಗೆ ಕಳ್ಸಿರೋಂಥ ಈಗ ಸಾಕ್ಷಿ ಸಮೇತ ನಾನು ನಿಮಗೆ ಈಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಹೌದು, ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತನಿಷಾ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾಳೆ. ಹೌದು, ಮಧ್ಯರಾತ್ರಿ ಎಲಿಮಿನೇಷನ್ ಮಾಡಿದಾಗ ತನಿಷಾ ದೊಡ್ಡ I drama ಏನೋ ಮಾಡಿದ್ರು. ಆದರೆ ಇದು ಬಿಗ್ ಬಾಸ್ ಒಂದು ಟ್ವಿಸ್ಟನ್ನು ಕೊಟ್ಟರು. ಪ್ರೋಮೋದಲ್ಲಿ ಬಿಡುಗಡೆ ಆದಾಗಲೇ ನಿಮಗೆ ಗೊತ್ತಾಗಬೇಕು ಏನಪ್ಪ ಅಂದರೆ ತನಿಷಾನ ಎಲಿಮಿನೇಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗಲೇ ಅಲ್ಲೊಂದು ಟ್ವಿಸ್ಟ್ ಇಟ್ಟಿರುತ್ತೆ ಬಿಗ್ ಬಾಸ್ ಅನ್ನೋದು ನಾವು ಅಂದಾಜಿಸಬೇಕಿತ್ತು. ಅದರಂತೆ ಅದು ನಿಜನೂ ಕೂಡ ಆಗಿದೆ. ಈ ಹಿಂದೆ ನಿಮಗೆ ಗೊತ್ತಿರ್ಬೋದು, ಮಾಳವಿಕಾ ಮತ್ತು ಪ್ರಥಮ್ನ ಇಬ್ಬರೂ ಕೂಡ ಸೀಕ್ರೆಟ್ ರೂಮ್ಗೆ ಕೊನೆಯ ಹಂತದಲ್ಲಿ ಇಟ್ಟಿದ್ರು. ಅದೇ ರೀತಿಯಾಗಿ ಈಗ ತನಿಷಾನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ. ಈಗ ತನಿಷಾಗೆ ಕಳಿಸಿದ ನಂತರ ಇನ್ನು ಎರಡು ದಿನಗಳ ಕಾಲ ಏನು ಮಾತಾಡ್ತಾರೆ ತನಿಷಾ ಬಗ್ಗೆ, ಹೊರಗೆ ಹೋಗಿದ್ದ ಬಗ್ಗೆ ಅಂತ ಹೇಳಿ ಯೋಚನೆ ಕೂಡ ಮಾಡ್ತಾರೆ. ಹೊರಗಡೆ ಎಲ್ಲ ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದನ್ನೆಲ್ಲದೂ ಕೂಡ ಡಿಟೈಲಾಗಿ ಮಾ ರೆಡಿ ಮಾಡಿಕೊಂಡು ನಂತರ ಮತ್ತೆ ಸಡನ್ನಾಗಿ ರೀ ಎಂಟ್ರಿ ಕೊಡ್ತಾರೆ ತನಿಷಾ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಇಲ್ಲಿ ವರ್ತೂರ್ ತನಿಷಾನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ, ನಿಜಕ್ಕೂ ಬೆಂಕಿ ಎಷ್ಟು ಮನೆಗೆ ಬೇಕಾಗಿದ್ಲು ಅಂತ ನನಗೆ ಇವತ್ತೇ ಗೊತ್ತಾಗ್ತಿರೋದು. ನಾನು ನಿಜಕ್ಕೂ ತುಂಬಾ ಮಿಸ್ ಮಾಡ್ತಿದ್ದೀನಿ. ನಾನು ಮನೆಯಿಂದ ಹೊರಗೆ ಹೋದಾಗ ಮೊದಲನೇ ನಾನು ಭೇಟಿ ಮಾಡೋಂಥ ವ್ಯಕ್ತಿ ಅಂದರೆ ಅದು ತನಿಷಾ ಅಂದಾಗ, ಈತ ತನಿಷಾ ಸೀಕ್ರೆಟ್ ರೂಮಲ್ಲಿ ಕೂತ್ಕೊಂಡು ಟಿ ವಿಲಿ ವರ್ತೂರ ಆ ಮಾತಾಡ್ತಿರೋದು ನೋಡಿ ತುಂಬಾ ಭಾವುಕಳಾಗಿ ನೋಡ್ತಿದ್ದಾರೆ.